ಈ ವರ್ಷದಂತೆ ಈ ವರ್ಷವೂ 2024ನೇ ವರ್ಷದಲ್ಲಿ ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ಸಹಬಾಳ್ವೆ ಕ್ರಿಸ್ಮಸ್ ಆಚರಣೆ ಹಾಗೂ ನೇತ್ರದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕ್ರಿಸ್ಮಸ್ನೊಂದಿಗೆ ಈ ನಮ್ಮ ನೇತ್ರದಾನ ಜಾಗೃತಿ ಕಾರ್ಯಕ್ರಮವು ವಿಶಿಷ್ಟವಾಗಿದೆ. ಕಾರಣವೇನೆಂದರೆ, ನಮ್ಮ ದೇಹವು ಮಣ್ಣಾಗಿ ಹೋಗುವುದಕ್ಕಿಂತ ಆ ಒಂದು ಕಣ್ಣು ಕಣ್ಣಿಲ್ಲದವರಿಗೆ ಒಂದು ದೃಷ್ಟಿ ನೀಡುವ ಒಂದು ಕೆಲಸ ಮಾಡಬೇಕೆನ್ನುವುದು ನಮ್ಮ ಒಂದು ಈ ಫೌಂಡೇಶನ್ನ ಉದ್ದೇಶ, ಮೂಲ ಉದ್ದೇಶವಾಗಿದೆ. ಈ ಒಂದು ಫೌಂಡೇಶನ್ ಪ್ರತಿ ವರ್ಷ ಮಾಡುತ್ತಿರುವಾಗ ಇದಕ್ಕೆ ಎಲ್ಲ ಜಾತಿಯ ಧರ್ಮಗುರುಗಳು, ಎಲ್ಲ ಸಮಾಜ ಸೇವಕರು, ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು, ಎಲ್ಲ ಜನಪ್ರತಿನಿಧಿಗಳು ತುಂಬ ಸಹಾಯ ಹಸ್ತ ನೀಡುತ್ತಾರೆ. ಇದಕ್ಕೆ ಎಲ್ಲ ಪತ್ರಕರ್ತರದ್ದು ತುಂಬ ಸಪೋರ್ಟ್ ಇದೆ, ಪೊಲೀಸ್ ಇಲಾಖೆ ಸಪೋರ್ಟ್ ಇದೆ. ಯಾವುದೇ ಕಾರಣಕ್ಕೂ ನಮಗೆ ಈ ಕಾರ್ಯಕ್ರಮವು ಯಶಸ್ವಿಯಾಗಲು ನಾವು ಅವರು ಅವಿರತವಾಗಿ ನಮಗೆ ಸಹಾಯ ಮಾಡುವವರಾಗಿದ್ದಾರೆ. ನಮ್ಮ ಸಂಜಯ್ ಸರ್ ಅವರು, ನಮ್ಮ ಸುಧಾಕರ್ ಬಾವಗಿ ಅಣ್ಣನವರು, ನಮ್ಮ ಆಕಾಶ್ ಹೊಸಮನಿ ಅಣ್ಣನವರು, ನೇಳಗಿ ಅಣ್ಣನವರು, ಅದೇ ರೀತಿಯಾಗಿ ನಮ್ಮ ಇಮಾನ್ಯುಯಲ್ ಹೊಸಮನಿ ಅಣ್ಣನವರು ನಮಗೆ ಸದಾ ಸಹಾಯ ನೀಡುವವರಾಗಿದ್ದಾರೆ. ಮುಂದಿನ ವರ್ಷ ಕೂಡ ನಾವು ಇನ್ನೂ ವಿಶಿಷ್ಟ ರೀತಿಯಲ್ಲಿ ಆಚರಿಸಲು ಈವಾಗಲೇ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ನಿಮ್ಮ ಪತ್ರಿಕೆ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಒಂದು ಫೌಂಡೇಶನಲ್ಲಿ ನಾವು ಯಾರೂ ಶ್ರೀಮಂತರಲ್ಲ, ಆದರೂ ಸಮಾಜ ಸೇವೆಗೆ ಬೇಕಾದಷ್ಟು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೇವೆ. ನೀವು ನಮ್ಮ ಜೊತೆ ಸೇರಿ ಈ ಸಮಾಜ ಸೇವೆಯಲ್ಲಿ ಕೈ ಜೋಡಿಸಿ ಎಂದು ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ಎಷ್ಟು ಜನ ಸನ್ಮಾನದ ಯಾವ್ಯಾವ ಇಲಾಖೆಯಲ್ಲಿ?
ಈ ಒಂದು ವರ್ಷದಲ್ಲಿ ನಾವು ಪೊಲೀಸ್ ಇಲಾಖೆ ಇರ್ಬೋದು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ಅದೇ ಪತ್ರಕರ್ತರು ಇರ್ಬೋದು, ಪ್ರತಿಯೊಬ್ಬರಿಗೂ ನಾವು ಸನ್ಮಾನ ಮಾಡಿದ್ದೇವೆ. ಆಯ್ದ ಕೆಲವು ಜನರಿಗೆ, ಸುಮಾರು 150ಕ್ಕೂ ಜನರಿಗೆ ಸನ್ಮಾನ ಮಾಡಿದ್ದೇವೆ. ಮತ್ತು ಎಲ್ಲ ಜಾತಿ ಧರ್ಮಗುರುಗಳು ಇದಕ್ಕೆ ಆಶೀರ್ವಾದವನ್ನು ಮಾಡಿ ಈಗ ತಾನೇ ಹೊರಟಿದ್ದಾರೆ. ಸೊ ಮುಂದಿನ ವರ್ಷ ನಮಗೆ ಎಲ್ಲರೂ ಸಹಾಯ ನೀಡಿ ಅಂತ ನಾನು ಈ ನಿಮ್ಮ ಪತ್ರಿಕೆ ಮುಖಾಂತರ ಕೇಳಿಕೊಳ್ಳುತ್ತೇನೆ. ಮತ್ತು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಇಡೀ ಬೀದರ್ ಜನತೆಗೆ ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ಕೇಳಿ ನಾನು ಶುಭ ಕೋರುತ್ತೇನೆ. ಧನ್ಯವಾದಗಳು ಸರ್.
ಸರ್, ಇದು ನೇತ್ರದಾನ ಅಂದ್ರೆ ಯಾವ ರೀತಿ ಜಾಗೃತಿ?
ನೇತ್ರದಾನ ಜಾಗೃತಿ ಅಂದರೆ, ಈಗ ನಾವು ಸಡನ್ ಒಂದು ವೇಳೆ ಆಕ್ಸಿಡೆಂಟ್ ಆದಾಗ ಆ ಮನೆಯವರು ಯಾವುದಾದ್ರೂ ಅಂಗಾಂಗ ದಾನ ಮಾಡುವಾಗ ಯೋಚನೆ ಮಾಡದೆ ದಾನ ಮಾಡಿರಿ ಅಂತ ನಾವು ಒಂದು ಅಪೀಲ್ ಮಾಡ್ತೇವೆ. ಅದೇ ರೀತಿಯಾಗಿ ಮತ್ತು ಈಗ ಯಾರಾದರೂ ಸಾವನ್ನಪ್ಪಿದಾಗ ಕೂಡ ಆ ದೇಹವು ಮಣ್ಣಿನಲ್ಲಿ ಮಣ್ಣಾಗುವುದಕ್ಕಿಂತ ಇನ್ನೊಬ್ಬರಿಗೆ ದೃಷ್ಟಿ ನೀಡಲಿ ಎಂದು ಕೆಲವೊಂದು ಅಂಗಗಳು ವೈದ್ಯಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಅವರಿಗೆ ಸಹಾಯವನ್ನು ನೀಡುತ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ನೇತ್ರದಾನವು ಬಹು ಎಲ್ಲ ದಾನಗಳಲ್ಲಿ ಮೇಲೆಂದು ನಾವು ತಿಳಿದುಕೊಂಡು ಇದನ್ನು ನಾವು ಪ್ರತಿ ವರ್ಷವೂ ನಾವು ಇದರ ಬಗ್ಗೆ ಜಾಗೃತಿ ಮೂಡಿಸ್ತಾ ಬರ್ತಾ ಇದ್ದೇವೆ. ಇದು ನಮ್ಮ ಸತತವಾಗಿ 6ನೇ ವರ್ಷ ಇದೆ. ಮುಂದಿನ ವರ್ಷವೂ ಇದನ್ನೇ ನಾವು ಮುಂದುವರಿಸ್ತೇವೆ ಎಂದು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದಗಳು ಸರ್.